ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಕಾಲ್ತುಳಿತ ನಡೆದಿರೋದು ಅದೃಷ್ಟವಶಾತ್ ಅಪಾಯದಿಂದ ಭಕ್ತರು ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಈ ಘಟನೆ ನಡೆದಿರೋದು ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಹುಣ್ಣಿಮೆ, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. ರಸ್ತೆ ಅಗಲೀಕರಣ ಇಲ್ಲದೆ ದೇಗುಲದ ಬಳಿ ನೂಕುನುಗ್ಗಲು ಉಂಟಾಗಿದೆ. huligemma devi ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಬಂದಿದ್ರು. ಇವತ್ತು ಹುಣ್ಣಿಮೆ ಆದ್ದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಅಲ್ಲಿ ಸೇರ್ತಾರೆ. ಬಂದ ಭಕ್ತರಿಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ ಅನ್ನುವಂಥದ್ದು ಈಗ ಭಕ್ತರ ಆಕ್ರೋಶದ ನುಡಿಗಳಾಗಿದೆ. ರಸ್ತೆ ಅಗಲೀಕರಣ ಇಲ್ಲ, ಬಂದ ಭಕ್ತರಿಗೆ ವ್ಯವಸ್ಥೆ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟವಶಾತ್ ಭಕ್ತರು ಅಪಾಯದಿಂದ ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ನಡೆದಿರುವ ಘಟನೆ, ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲ್ ತುಳಿತ ಸಂಭವಿಸಿದೆ ಹುಲಿಗೆಮ್ಮ ಕ್ಷೇತ್ರದಲ್ಲಿ.
ಹಾಕ ನೋಡ್ರಿ, ಜನರಿಗೆ ತೊಂದ್ರೆ ಐತಿ. ಎಲ್ಲ ರೊಕ್ಕ ತಗೊಂತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಬರೀ ಟ್ರಾಫಿಕ್ ಎಲ್ಲ ಕಡೆ ಬೈಕು, ರೋಡ್ ಸಸ್ತಾ ಇಲ್ಲ. ಏನ್ ಹಾಕರ್ ಹಾಕರ್ ಬಳೆ ಇದೆ. ರೋಡ್ ಎದೀಕರಣ ಮಾಡ್ತಾರೋ ಇಲ್ಲೋ?
ಗಾಡಿ ಮನುಷ್ಯರು ಸಣ್ಣ ಸಣ್ಣ ಮಕ್ಳು ಕರ್ಕೊಂಬಂದು ಎಲ್ಲ ಹಿಂಸೆನೆ ಇಲ್ಲಿ.
ಎಲ್ಲ ಟ್ರಾಫಿಕ್ ರೋಡ್ ಹಾಕಲಿದ್ರ ದೊಡ್ಡ ದೇವಸ್ಥಾನ ಖಬರ್ಲಿ.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಈರಯ್ಯ. ಈಗ ಫೋನ್ ಸಂಪರ್ಕದಲ್ಲಿ. ಈರಯ್ಯ, ಗಮನಿಸ್ತಾ ಇದ್ದೀವಿ, ಇವತ್ತು ಹುಣ್ಣಿಮೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ. ಸರಿಯಾದ ವ್ಯವಸ್ಥೆಯ ಬಗ್ಗೆ ಈ ಮೊದಲಿನಿಂದನೂ ಕೂಡ ಅಲ್ಲಿ ಆಕ್ರೋಶ ಇದೆ. ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ವ್ಯವಸ್ಥೆ ಯಾಕೆ ಸರಿ ಇಲ್ಲ ಅಂತ ಹೇಳಿ.
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಕಾಲ್ತುಳಿತ ನಡೆದಿರೋದು ಅದೃಷ್ಟವಶಾತ್ ಅಪಾಯದಿಂದ ಭಕ್ತರು ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಈ ಘಟನೆ ನಡೆದಿರೋದು, ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಹುಣ್ಣಿಮೆ, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. ರಸ್ತೆ ಅಗಲೀಕರಣ ಇಲ್ಲದೆ ದೇಗುಲದ ಬಳಿ ನೂಕುನುಗ್ಗಲು ಉಂಟಾಗಿದೆ. huligemma devi ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಬಂದಿದ್ರು. ಇವತ್ತು ಹುಣ್ಣಿಮೆ ಆದ್ದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಅಲ್ಲಿ ಸೇರ್ತಾರೆ. ಬಂದ ಭಕ್ತರಿಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ ಅನ್ನುವಂಥದ್ದು ಈಗ ಭಕ್ತರ ಆಕ್ರೋಶದ ನುಡಿಗಳಾಗಿದೆ. ರಸ್ತೆ ಅಗಲೀಕರಣ ಇಲ್ಲ, ಬಂದ ಭಕ್ತರಿಗೆ ವ್ಯವಸ್ಥೆ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟವಶಾತ್ ಭಕ್ತರು ಅಪಾಯದಿಂದ ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ನಡೆದಿರುವ ಘಟನೆ, ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲ್ ತುಳಿತ ಸಂಭವಿಸಿದೆ ಹುಲಿಗೆಮ್ಮ ಕ್ಷೇತ್ರದಲ್ಲಿ.
ಹಾಕ ನೋಡ್ರಿ, ಜನರಿಗೆ ತೊಂದ್ರೆ ಐತಿ. ಎಲ್ಲ ರೊಕ್ಕ ತೊಗೊಂತಾರೆ, ಎಲ್ಲ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಬರೀ ಟ್ರಾಫಿಕ್ ಎಲ್ಲ ಕಡೆ ಬೈಕು ರೋಡ್ ಸಸ್ತಾ ಇಲ್ಲ. ಏನ್ ಹಾಕರಿ ಹಾಕರಿ ಬಳೆ ಇದೆ. ರೋಡ್ ಅಧಿಕರಣ ಮಾಡ್ತಿರೋ ಇಲ್ಲೋ?
ಗಾಡಿ ಮನುಷ್ಯರು ಸಣ್ಣ ಸಣ್ಣ ಮಕ್ಳು ಕರ್ಕೊಂಬಂದು ಎಲ್ಲ ಹಿಂಸೆನೆ ಇಲ್ಲಿ.
ಎಲ್ಲ ಟ್ರಾಫಿಕ್ ರೋಡ್ ಹಾಕಿದ್ರ ದೊಡ್ಡ ದೇವಸ್ಥಾನ ಖಬರ್ ಇಲ್ಲ.
ಹಾಕ ನೋಡ್ರಿ.
ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಈರಯ್ಯ. ಈಗ ಫೋನ್ ಸಂಪರ್ಕದಲ್ಲಿ. ಈರಯ್ಯ, ಗಮನಿಸ್ತಾ ಇದ್ದೀವಿ, ಇವತ್ತು ಹುಣ್ಣಿಮೆ, ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿರ್ತಾರೆ. ಸರಿಯಾದ ವ್ಯವಸ್ಥೆಯ ಬಗ್ಗೆ ಈ ಮೊದಲಿನಿಂದನೂ ಕೂಡ ಅಲ್ಲಿ ಆಕ್ರೋಶ ಇದೆ. ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ವ್ಯವಸ್ಥೆ ಯಾಕೆ ಸರಿ ಇಲ್ಲ ಅಂತ ಹೇಳಿ.
ಏ ತಡೀರ,
ನಮಸ್ಕಾರ, republic kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಕಾಲ್ತುಳಿತ ನಡೆದಿರೋದು ಅದೃಷ್ಟವಶಾತ್ ಅಪಾಯದಿಂದ ಭಕ್ತರು ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ಈ ಘಟನೆ ನಡೆದಿರೋದು, ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಹುಣ್ಣಿಮೆ, ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿದೆ. ರಸ್ತೆ ಅಗಲೀಕರಣ ಇಲ್ಲದೆ ದೇಗುಲದ ಬಳಿ ನೂಕುನುಗ್ಗಲು ಉಂಟಾಗಿದೆ. huligemma devi ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಬಂದಿದ್ರು. ಇವತ್ತು ಹುಣ್ಣಿಮೆ ಆದ್ದರಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇವತ್ತು ಅಲ್ಲಿ ಸೇರ್ತಾರೆ. ಬಂದ ಭಕ್ತರಿಗೆ ಸರಿಯಾದ ವ್ಯವಸ್ಥೆಯನ್ನ ಮಾಡಿಲ್ಲ ಅನ್ನುವಂಥದ್ದು ಈಗ ಭಕ್ತರ ಆಕ್ರೋಶದ ನುಡಿಗಳಾಗಿದೆ. ರಸ್ತೆ ಅಗಲೀಕರಣ ಇಲ್ಲ, ಬಂದ ಭಕ್ತರಿಗೆ ವ್ಯವಸ್ಥೆ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಅದೃಷ್ಟವಶಾತ್ ಭಕ್ತರು ಅಪಾಯದಿಂದ ಪಾರಾಗಿದ್ದಾರೆ. ಕೊಪ್ಪಳದ ಹುಲಿಗೆಮ್ಮ ದೇವಾಲಯದಲ್ಲಿ ನಡೆದಿರುವ ಘಟನೆ, ಸೂಕ್ತ ವ್ಯವಸ್ಥೆ ಮಾಡಿಲ್ಲ ಅಂತ ಭಕ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಲ್ ತುಳಿತ ಸಂಭವಿಸಿದೆ ಹುಲಿಗೆಮ್ಮ ಕ್ಷೇತ್ರದಲ್ಲಿ.